ಅಧಿಕಾರಿಗಳನ್ನು ಹಾಕಿ, ಯಾಕಂದರೆ ನಮ್ಮ ಕಾಂಗ್ರೆಸ್ ನಾಯಕರುಗಳಿಗೆ ಆಮೇಲೆ ಕಾಂಗ್ರೆಸ್ ಬೆಂಬಲಿತ ಎಲ್ಲ ಪ್ರಜೆಗಳಿಗೆ ಸಹಕಾರ ಆಗಬೇಕು. ಯಾಕಂದರೆ ಈಗ ಏನಾಗ್ತದೆ, ಬರೀ ಬಿ ಜೆ ಪಿ ಒಬ್ಬರಿಗೆ ಹೆಲ್ಪ್ ಆಗ್ತದೆ. ಬಿ ಜೆ ಪಿ ನಾಯಕರು ಏನು ಹೇಳ್ತಾರ, ಅವರು ವರ್ಕರ್ಗಳಿಗೆ ಶಾಂತಿ ಮಾಡ್ತಾರೆ. ಹಾಗೂ ಅಲ್ಲಿನ ಪಕ್ಷದ ಒಂದು ನಾಯಕರುಗಳಿಗೆ, ಕಾರ್ಯಕರ್ತರಿಗೆ ಆಗ್ತಿರೋ ತೊಂದರೆ ಬಗ್ಗೆ ಅವ್ರಿಗೆ ಹೇಳಿದ್ವಿ. ಆ ಬಗ್ಗೆ ವಿವರವಾಗಿ ಕೇಳಿದರು. ಅದು ಮುಂಬರುವ ದಿನಗಳೆಲ್ಲ ಸರಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ಉದ್ದೇಶಕ್ಕಾಗಿ ನಾವು ಬೀದರ್ದಲ್ಲಿ ಈಗ ಒಂದು ಇಪ್ಪತ್ತು ಜನ ನಿಯೋಗ ಬಂದಿತ್ತು. ಅದರಲ್ಲಿ ರಾಜಶೇಖರ್ ಪಾಟೀಲರು, ಇಬ್ಬರು ಎಮ್ ಎಲ್ ಸಿಗಳಂತ ಭೀಮರಾವ್ ಪಾಟೀಲು, ಚಂದ್ರಶೇಖರ್ ಪಾಟೀಲು ಹಾಗೂ ನಾನು ಅರವಿಂದಕುಮಾರ ಅರಳಿ ಎಕ್ಸ್ ಎಮ್ ಎಲ್ ಸಿ ಹಾಗೂ ರಾಜ್ಯದ ಸಹಕಾರ ವಿಭಾಗದ ಕೆ ಪಿ ಸಿ ಅಧ್ಯಕ್ಷರಾದಂಥ ಧನರಾಜ್ ತಾಳಕೋಳಿ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು ಸೇರಿದಂತೆ ಹಲವು ನಾಯಕರು ಬಂದಿದ್ದರು. ಈ ಸಮಸ್ಯೆ ಏನು ನಮ್ಮ ಜಿಲ್ಲೆಯಲ್ಲಿ ನಡೆದಿದೆ ಗೊಂದಲ, ಆ ಗೊಂದಲ ನಿವಾರಣೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ದಾರೆ.
ಸರ್, ಈಗ ನೀವು ಕಳೆದ ಹಲವಾರು ದಿನಗಳಿಂದ ಮುಖ್ಯಮಂತ್ರಿಗಳಿಗಿರ್ಬೋದು, ಕೆ ಪಿ ಸಿ ಅಧ್ಯಕ್ಷ ಇರ್ಬೋದು, ಎ I C C ಕಾರ್ಯದರ್ಶಿಗಳು ಸಹ ಮನವಿ ಮಾಡಿದ್ದೀರಾ. ಯಾಕೆ ಸಮಸ್ಯೆ ಬಗೆಹರಿಸಬೇಕು, ಯಾಕೆ ಇಷ್ಟೊಂದು ಡಿಲೇ ಆಗ್ತಿರೋದು?
ಇಲ್ಲ, ನಾವು ಹೋಗಿ ಬಂದ ತಕ್ಷಣ ಇಲ್ಲಿ ಸೆಷನ್ ಸ್ಟಾರ್ಟ್ ಆಯಿತು, ಆ ಇದರಲ್ಲಿ ಆಗಲಿಲ್ಲ. ಈ ಮುಂಬರುವ ದಿನ ಈ ಸೆಷನ್ ಮುಗಿದ ನಂತರ ಮಾಡ್ತೀನಿ ಅಂತ ಹೇಳಿದ್ದಾರೆ, ಅದು ಮಾಡಿ.
ಈಗ ನಿಗಮ ಮಂಡಳಿ ಅಧ್ಯಕ್ಷರು ಇನ್ನು ಪಟ್ಟಿ ಮಾಡಿ ಅವ್ರು ಎರಡು ವರ್ಷ ಆಯ್ತು, ಇನ್ನೂ ಸಹ ಫೈನಲ್ ಆಗಿಲ್ಲ. ಮತ್ತೆ ಅಧಿಕಾರಿಗಳ ಬಗ್ಗೆ ಏನ್ ಹೇಳ್ತೀರಾ? ಮತ್ತೆ ನಿಗಮ ಮಂಡಳಿ ಬಗ್ಗೆ
ಇಲ್ಲ, ಅಲ್ಲಿ ಅಲ್ಲಿನ ನಮ್ಮ ಜಿಲ್ಲೆಯ ಅಧಿಕ ಜಿಲ್ಲಾ ಎಲ್ಲ ಮೇನ್ ಅಧಿಕಾರಿಗಳು ಎಲ್ಲ ಬಿ ಜೆ ಪಿ ಮೈಂಡೆಡ್ ಅದಾರ. ಅವ್ರನ್ನ ಎಲ್ಲರನ್ನ ಚೇಂಜ್ ಮಾಡಿ ಬೇರೆ ಅಧಿಕಾರಿಗಳನ್ನು ಹಾಕಿ, ಯಾಕಂದರೆ ನಮ್ಮ ಕಾಂಗ್ರೆಸ್ ನಾಯಕರುಗಳಿಗೆ ಆಮೇಲೆ ಕಾಂಗ್ರೆಸ್ ಬೆಂಬಲಿತ ಎಲ್ಲ ಪ್ರಜೆಗಳಿಗೆ ಸಹಕಾರ ಆಗಬೇಕು. ಯಾಕಂದರೆ ಈಗ ಏನಾಗ್ತದೆ, ಬರೀ ಬಿ ಜೆ ಪಿ ಒಬ್ಬರಿಗೆ ಹೆಲ್ಪ್ ಆಗ್ತದೆ. ಬಿ ಜೆ ಪಿ ನಾಯಕರು ಏನು ಹೇಳ್ತಾರ, ಅವರು ವರ್ಕರ್ಗಳಿಗೆ ಕೆಲಸ ಆಗ್ತದೆ. ಅದನ್ನು ಬದಲಾವಣೆ ಮಾಡ್ರಿ ಅನ್ನೋ ಉದ್ದೇಶದಿಂದ ನಾವು ಮಾನ್ಯ ಮುಖ್ಯಮಂತ್ರಿ ಒತ್ತಾಯ ಮಾಡಿದ್ವಿ.
ಸಿ ಎಂ ಅಶೂರೆನ್ಸ್ ಕೊಟ್ಟರು ಸರ್.
ಸೇಮ್ ಆಯ್ತು, ಇವಾಗ ಚೆಕ್ ಮಾಡಿ ಎಲ್ಲ ಕ್ರಮ ಕೈಗೊಳ್ತೀವಿ.
ಈಗ ರಾಜ್ಯಾಧ್ಯಕ್ಷ ಮೊದಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ರಿ, ಯಾಕೆ ಅವರು ನಿಮಗೆ ಸಹಕಾರ ಸಹಕರಿಸುವಂತ ಕೆಲಸವನ್ನ ಮಾಡಿಲ್ಲ ಯಾಕೆ?
ಇಲ್ಲ ಇಲ್ಲ, ಅವರು ಸಹಕಾರ ಮಾಡಿದ್ದಾರೆ.
ಹ್ಮ್.
ಈ ಬಗ್ಗೆ ಅವರು ಗ್ರೌಂಡ್ ರಿಯಾಲಿಟಿ ತರಿಸ್ಕೊಂಡಿದ್ದಾರೆ. ಈಗ ಈ ಸೆಷನ್ ಮುಗಿದ ನಂತರ ಅವರು ಕ್ರಮ ಕೈಗೊಳ್ತೀನಿ.